ಚೀಫ್ ಎಡಿಟರ್ ಮಾತು ಕೇಳಿ ಪೆಚ್ಚಾಗಿ ಬಿಟ್ಟಳು ಸಿರಿ. ಅವಳ ಬಗ್ಗೆ ಅವಳೇ ಹೇಗೆ ತಾನೇ ನ್ಯೂಸ್ ಮಾಡೋಕೆ ಸಾಧ್ಯ? ಆಗ ಸಿರಿ, ಸರ್, ಸಾಮ್ರಾಟ್ ವೈಫ್ ಬಗ್ಗೆ ಕಂಡು ಹಿಡಿಯೋದು ತುಂಬಾ ಕಷ್ಟ ಇದೆ. ಮದುವೆನೇ ಅಷ್ಟು ಕಾನ್ಫಿಡೆನ್ಷಿಯಲ್ ಆಗಿ ಇಟ್ಟಿದ್ದರು. ಆದರೆ ಮದುವೆ ವಿಷಯ ಅದೇಗೋ ಲೀಕ್ ಆಗೋಗಿದೆ. ಸೊ ಈಗ ಅವರು ಎಚ್ಚೆತ್ತುಕೊಂಡಿರುತ್ತಾರೆ. ಹಾಗಾಗಿ ಅವರ ಹೆಂಡತಿ ಬಗ್ಗೆ ತಿಳಿದುಕೊಳ್ಳೋದು ಅಸಾಧ್ಯ ಅನಿಸುತ್ತಿದೆ ಎಂದವಳಿಗೆ ಹೇಗಾದರೂ ಮಾಡಿ ಆ ಅಸೈನ್ಮೆಂಟ್ ಇಂದ ಹೊರಗೆ ಬರಲೇಬೇಕಿತ್ತು. ಎಸ್ ಮಿಸ್ ಸಿರಿ, ನೀವೇಳೋದು ನಿಜ. ಬಟ್ ಸತ್ಯನ ಎಷ್ಟು ದಿನ ಅಂತ ಮುಚ್ಚಿಡೋಕೆ ಸಾಧ್ಯ? ಇವತ್ತಲ್ಲ ನಾಳೆ ಗೊತ್ತಾಗಲೇಬೇಕಲ್ವಾ? ಆದರೆ ಅದು ಗೊತ್ತಾಗೋವರೆಗೂ ನಾವು ಕಾಯೋಕೆ ಆಗಲ್ಲ. ನಮ್ಮ ಚಾನೆಲ್ ಫೇಮಸ್ ಆಗಬೇಕು. ನ್ಯೂಸ್ ಚಾನೆಲ್ಗಳಲ್ಲೇ ನಮ್ಮ ಚಾನೆಲ್ ಟಾಪ್ ಒನ್ಗೆ ಇರಬೇಕು ಅಂದರೆ ಈ ತರಹದ ರಿಸ್ಕ್ಗಳನ್ನು ನಾವು ತೆಗೆದುಕೊಳ್ಳಲೇಬೇಕು ಎಂದವರು ಯಾವುದೇ ಕಾರಣಕ್ಕೂ ಈ ವಿಷಯವನ್ನು ಬಿಡುವ ಹಾಗೆ ಕಾಣುತ್ತಿಲ್ಲ. ಸರ್, ಇನ್ನೂ ತುಂಬಾ ಅಸೈನ್ಮೆಂಟ್ಗಳು ಬಾಕಿ ಇದೆಯಲ್ಲ, ಅವುಗಳನ್ನು ಬೇಕಾದರೆ ನೀವು ಹೇಳಿದ ಟೈಮ್ಗಿಂತಲೂ ಬೇಗನೆ ಮುಗಿಸುತ್ತೀನಿ. ಬಟ್ ಪ್ಲೀಸ್ ಈ ಅಸೈನ್ಮೆಂಟ್ ಮಾತ್ರ ಬೇಡ ಎಂದವಳಿಗೆ ಗೊತ್ತು ಇದು ಆರಕ್ಕೆ ಏರದ ಹಾಗೂ ಮೂರಕ್ಕೆ ಇಳಿಯದ ಅಸೈನ್ಮೆಂಟ್. ಇದನ್ನು ಒಪ್ಪಿಕೊಂಡರೆ ಬರೀ ಟೈಮ್ ವೇಸ್ಟ್ ಅನ್ನೋದು. ನೋ ಮಿಸ್ ಸಿರಿ, ಬಾಕಿ ಇರೋ ಹತ್ತು ಅಸೈನ್ಮೆಂಟ್ಸ್ಗಳಿಗೆ ಒಂದೊಂದು ಅಸೈನ್ಮೆಂಟ್ ಸಮ ಅಲ್ಲ. ಸೊ ಇದನ್ನು ನೀವು ಮಾಡಲೇಬೇಕು ಎಂದು ಕಡಾಖಂಡಿತವಾಗಿ ಹೇಳಿಬಿಟ್ಟಾಗ, ಸರ್, ಇದು ಬಿಟ್ಟರೆ ಬೇರೆ ಯಾವ ಆಪ್ಷನ್ ಇಲ್ವಾ ನನಗೆ ಕೇಳಿದಳು ಕೊನೆಯ ಬಾರಿ ಎನ್ನುವಂತೆ. ಹಾ ಇದೆ, ಅದು ನಿಮ್ಮ ರೆಸಿಗ್ನೇಷನ್ ಲೆಟರ್ನ ಕೊಟ್ಟು ಮನೆಗೆ ಹೋಗೋದು ಮತ್ತೊಂದು ಆಪ್ಷನ್ ಎಂದಾಗ ನಿಟ್ಟುಸಿರು ಬಿಟ್ಟಳು ಸಿರಿ. ಅವಳಿಗೆ ಈ ಜಾಬ್ ಕಳೆದುಕೊಂಡರೆ ಯಾವ ನಷ್ಟವೂ ಇರಲಿಲ್ಲ. ತಿಂಗಳು ಸಂಬಳ ನೆಚ್ಚಿಕೊಂಡು ಜೀವನ ಮಾಡಬೇಕು ಅನ್ನೋ ಯಾವ ಒತ್ತಡ ಸಹ ಇರಲಿಲ್ಲ. ಆದರೆ ಜರ್ನಲಿಸ್ಟ್ ಆಗೋದು ಅವಳ ಕನಸಾಗಿತ್ತು. ಚಿಕ್ಕ ವಯಸ್ಸಿನಿಂದಲೇ ತಾನೊಬ್ಬಳು ಜರ್ನಲಿಸ್ಟ್ ಆಗಬೇಕು ಅಂದು ಕನಸು ಕಂಡವಳಿಗೆ ಸಾಥ್ ಕೊಟ್ಟಿದ್ದು ಜಯಪ್ರಕಾಶ್. ಹಾಗಾಗಿ ಈ ಕೆಲಸ ಬಿಡೋ ಮನಸ್ಸು ಇರಲಿಲ್ಲ ಸಿರಿಗೆ. ಸುಮ್ಮನೆ ಅವರು ಕೊಟ್ಟ ಕೆಲಸವನ್ನು ಒಪ್ಪಿಕೊಂಡು ಎದ್ದು ಹೊರಗೆ ಬಂದಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸುದೀಪ್, ಏ ಸಿರಿ, ಸರ್ ಯಾಕೆ ಕರೆದಿದ್ದು, ಏನಂದ್ರು ಕೇಳಿದ ಅವಳ ಫ್ರೆಂಡ್ ಕಮ್ ಕೊಲೀಗ್ ಸುದೀಪ್. ಆಗ ಒಳಗೆ ನಡೆದ ವಿಷಯವನ್ನು ಹೇಳಿದ ಬಳಿಕ ತನ್ನ ಚೇರ್ನಲ್ಲಿ ಹೋಗಿ ಕುಳಿತಳು. ಏನು, ಒಂದಕ್ಕೆ ಮೂರು ಪಟ್ಟು ಸ್ಯಾಲರಿ ಕೊಡ್ತಾರಾ? ವಾವ್, ಎಷ್ಟೊಳ್ಳೆ ಆಫರ್ ಕೊಟ್ಟಿದ್ದಾರೆ ಸಿರಿ ಎಂದು ಆಶ್ಚರ್ಯದಿಂದ ಹೇಳಿದವನ ಕಡೆ ಗುರಾಯಿಸಿದ ಸಿರಿ, ಓವರ್ ಆಗಿ ಆಡೋದನ್ನ ಮೊದಲು ನಿಲ್ಲಿಸು. ಈ ಕೆಲಸ ಎಷ್ಟು ಕಷ್ಟ ಅನ್ನೋದು ನಿನಗೂ ಗೊತ್ತು. ಮದುವೆ ವಿಷಯವನ್ನೇ ಸೀಕ್ರೆಟ್ ಆಗಿ ಇಟ್ಟಿದ್ದಾರೆ ಅಂದ್ರೆ ಇನ್ನು ಅವರ ಹೆಂಡತಿ ಬಗ್ಗೆ ಗುಟ್ಟು ಬಿಟ್ಟುಕೊಡ್ತಾರೆ ಅಂತ ನಿನಗೆ ಅನ್ಸುತ್ತಾ ಎಂದವಳು ಲ್ಯಾಪ್ಟಾಪ್ನಲ್ಲಿ ಏನನ್ನೋ ನೋಡಲು ಶುರುವಿಟ್ಟುಕೊಂಡಳು. ಯಾವ ಕೆಲಸನೂ ಈಸಿ ಇರಲ್ಲ. ಎಲ್ಲಾ ಕೆಲಸದಲ್ಲೂ ಅದರದ್ದೇ ಆದ ರಿಸ್ಕ್ ಇದ್ದೇ ಇರುತ್ತೆ. ನಿನಗೇನು ದುಡ್ಡಿನ ಅವಶ್ಯಕತೆ ಇಲ್ಲ, ಅದಕ್ಕೆ ಹೀಗೆ ಕೇರ್ಲೆಸ್ ಆಗಿ ಮಾತಾಡ್ತಾ ಇದೀಯಾ. ಬಟ್ ನಮ್ಮಂಥವ್ರಿಗೆ ಐದೋ ಹತ್ತೋ ಪರ್ಸೆಂಟ್ ಇನ್ಕ್ರಿಮೆಂಟ್ ಬಂದರೇನೆ ಖುಷಿ ಪಡುವವರು ನಾವು. ಅಂಥದ್ರಲ್ಲಿ ಮೂರು ಪಟ್ಟು ಸ್ಯಾಲ್ರಿ ಕೊಡ್ತಾರೆ ಅಂದ್ರೆ ಮಿಸ್ ಮಾಡ್ಕೊಳ್ಳೋ ಚಾನ್ಸೇ ಇಲ್ಲ. ಹೇಗೂ ನಿನ್ನ ಸಹಾಯಕ್ಕೆ ಯಾರನ್ನ ಬೇಕಾದರೂ ಚೂಸ್ ಮಾಡ್ಕೊಂಡಿದ್ದಾರಲ್ಲ, ಸೊ ನನ್ನೇ ಚೂಸ್ ಮಾಡು, ಇಬ್ಬರು ಈ ವಿಷಯವನ್ನು ಹೊರಗೆ ತೆಗೆಯೋಣ ಎಂದನು ಸುದೀಪ್. ಅವನಿಗೂ ಸಹ ಸಿರಿ ಮದುವೆ ಆಗಿರುವ ವಿಷಯ ಗೊತ್ತಿಲ್ಲ. ಹಾಗೆ ಸಾಮ್ರಾಟ್ನ ವೈಫ್ ತನ್ನ ಬೆಸ್ಟ್ ಫ್ರೆಂಡೇ ಅನ್ನೋದು ಸತ್ಯ ಸಹ ಗೊತ್ತಿರಲಿಲ್ಲ. ಅವನ ಮಾತಿಗೆ ಏನೊಂದು ಉತ್ತರ ಕೊಡದ ಸಿರಿ ಅವನನ್ನು ಇಗ್ನೋರ್ ಮಾಡಿ ತನ್ನ ಕೆಲಸವನ್ನು ಮುಂದುವರಿಸಿದಳು. ಆಗ ಸುದೀಪ್, ಸಿರಿ ಪ್ಲೀಸ್ ಕಣೆ, ನನ್ನ ಸಹ ನನ್ನ ಸಹ ಈ ಅಸೈನ್ಮೆಂಟ್ಗೆ ಸೇರಿಸ್ಕೊಳ್ಳೆ ಪ್ಲೀಸ್ ಪ್ಲೀಸ್ ಎಂದು ಗೋಗರೆಯುತ್ತಿದ್ದವನ ಕಾಟ ತಡೆಯಲಾಗದೆ, ಆಯಿತು, ಇದರ ಪೂರ್ತಿ ಜವಾಬ್ದಾರಿನ ನೀನೇ ತೆಗೆದುಕೊಂಡು ಅದೇನ್ ಮಾಡ್ತೀಯೋ ಮಾಡು ಹೋಗು, ಈಗ ನನಗೆ ಕೆಲಸ ಇದೆ, ಸೊ ಸುಮ್ಮನೆ ಡಿಸ್ಟರ್ಬ್ ಮಾಡದೆ ಇಲ್ಲಿಂದ ಹೋಗು ಎಂದವಳ ಮಾತಿಗೆ ಖುಷಿಯಾದ ಸುದೀಪ್ ಅವಳಿಗೊಂದು thanks ಹೇಳಿ ತನ್ನ ಸೀಟಿನತ್ತ ನಡೆದಿದ್ದನು. ಇಂದಿನ ದಿನದ ಕೆಲಸ ಮುಗಿಸಿ ಮನೆಗೆ ಬಂದ ಸಿರಿಗೆ ಹೊರಗಡೆ ಸಾಮ್ರಾಟ್ ಕಾರು ಇಲ್ಲದೆ ಇರುವುದನ್ನು ನೋಡಿ ಅವನಿನ್ನೂ ಮನೆಗೆ ಬಂದಿಲ್ಲ ಅನ್ನೋದು ಗೊತ್ತಾಯಿತು. ನಂತರ ಮನೆ ಒಳಗೆ ಬಂದವಳು ಅಲ್ಲೇ ಇದ್ದ ಲಿವಿಂಗ್ ಏರಿಯಾದ ಸೋಫಾ ಮೇಲೆ ದೊಪ್ ಎಂದು ಕುಳಿತು ಸೋಫಾದ ಹಿಂದೆ ಒರಗಿ ಕಣ್ಣು ಮುಚ್ಚಿದಳು. ಕೆಲಸ ಮಾಡಿ ಬಂದ ಆಯಾಸ ಅವಳ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಅಷ್ಟರಲ್ಲಿ ಒಂದು ಗ್ಲಾಸ್ ಜ್ಯೂಸ್ ಹಿಡಿದುಕೊಂಡು ಬಂದ ಸರ್ವೆಂಟ್, ಮೇಡಂ ಜ್ಯೂಸು ಎಂದನು. ಕಣ್ಣು ಮುಚ್ಚಿ ಕುಳಿತಿದ್ದ ಸಿರಿ ಅವನ ಧ್ವನಿಗೆ ಕಣ್ಣು ತೆರೆದು, ನಾನು ಜ್ಯೂಸ್ ಬೇಕು ಅಂತ ಕೇಳಲೇ ಇಲ್ವಲ್ಲ ಎಂದವಳ ಮಾತಿಗೆ, ಹೌದು ಮೇಡಂ, ನೀವು ಕೇಳಲಿಲ್ಲ, ಆದರೆ ಕೆಲಸ ಮಾಡಿ ಆಯಾಸ ಆಗಿರುತ್ತೆ ಅಂತ ನಾನೇ ತಂದೆ, ತಗೊಳ್ಳಿ ಎಂದು ಜ್ಯೂಸಿನ ಟ್ರೇಯನ್ನು ಅವಳ ಮುಂದೆ ಹಿಡಿದನು. ಮದುವೆಯಾಗಿ ಬಂದ ದಿನದಿಂದ ಈ ಸರ್ವೆಂಟ್ ಅನ್ನು ಗಮನಿಸುತ್ತಲೇ ಇದ್ದಳು ಸಿರಿ. ಅವಳನ್ನು ನೋಡಿದಾಗ ತುಂಬಾ ನಯ ವಿನಯದಿಂದ ಇರುವಂತೆ ನಡೆದುಕೊಳ್ಳುತ್ತಿದ್ದವನನ್ನು ನೋಡಿದಾಗಲೆಲ್ಲ ಅತಿ ವಿನಯಂ ಧೂರ್ತ ಲಕ್ಷಣಂ ಎನ್ನುವ ಮಾತು ನೆನಪಾಗುತ್ತಿತ್ತು ಅವಳಿಗೆ. ಆದರೆ ವಸುಂಧರಾ ಅವರು ತನ್ನ ಬಗ್ಗೆ ಕಾಳಜಿ ಮಾಡಬೇಕು ಎಂದು ಹೇಳಿ ಹೋಗಿದ್ದ ಕಾರಣ ಹೀಗೆ ನಡೆದುಕೊಳ್ಳುತ್ತಾನೆ ಅನ್ನಿಸುತ್ತೆ ಎಂದುಕೊಂಡವಳು ಅವನು ತಂದಿದ್ದ ಜ್ಯೂಸ್ ಗ್ಲಾಸನ್ನು ತೆಗೆದುಕೊಂಡು ಕುಡಿದಳು. ನಂತರ ಗ್ಲಾಸನ್ನು ಟೇಬಲ್ ಮೇಲೆ ಇಡೋಕೆ ಹೊರಟವಳಿಗೆ, ಮೇಡಂ ಇಲ್ಲೇ ಕೊಡಿ ಎಂದು ಅವಳ ಕೈನಿಂದ ಗ್ಲಾಸ್ ತೆಗೆದುಕೊಳ್ಳುವಾಗ ಇವನ ಕೈ ಅವಳ ಕೈ ಬೆರಳುಗಳಿಗೆ ತಾಗಿದಾಗ ಚೂಪಾದ ನೋಟವನ್ನು ಅವನ ಕಡೆ ಬೀರಿದಳು ಸಿರಿ. ಆಗ ಆ ಸರ್ವೆಂಟ್, ಅಯ್ಯೋ ಮೇಡಂ ಸಾರಿ, ನಾನು ಬೇಕು ಅಂತ ಮಾಡಲಿಲ್ಲ, ಬೈ ಮಿಸ್ ಆಗಿ ತಾಗಿಬಿಟ್ಟಿತು, ತಪ್ಪು ತಿಳಿಬೇಡಿ ಎಂದು ಗಾಬರಿಯಲ್ಲಿ ಹೇಳಿ ತನ್ನ ತಪ್ಪಿಗೆ ಕ್ಷಮೆ ಕೇಳಿದ. ನಂತರ ಅವನಿಗೆ ಏನೂ ಉತ್ತರ ಕೊಡದೆ ರೂಮಿನತ್ತ ನಡೆದಳು ಸಿರಿ. ಅವಳಿಗೆ ಮನೆಯಲ್ಲಿ ಇದ್ದಷ್ಟು ಸಮಯ ತಾನು ಒಬ್ಬಂಟಿ ಅನಿಸುವುದರ ಜೊತೆಗೆ ಒಂದು ರೀತಿಯ ಕಿರಿಕಿರಿಯಾಗುತ್ತಿತ್ತು. ಇಡೀ ಮನೆಯಲ್ಲಿ ತಾನೊಬ್ಬಳೇ ಹುಡುಗಿ ಎಂದು ಸ್ವಲ್ಪ ಮಟ್ಟಿನ ಮುಜುಗರ ಸಹ ಆಗುತ್ತಿತ್ತು. ವಸುಂಧರಾ ಅವರು ಇದ್ದಿದ್ದರೆ ಅವಳಿಗೆ ಏನೂ ಅನಿಸುತ್ತಿರಲಿಲ್ಲ. ಬಟ್ ಅವರು ಹೋದ ನಂತರ ಕೆಲವೊಂದು ಪರ್ಸನಲ್ ಯೂಸ್ಗಳಿಗೆ ಹಾಗೂ ಪರ್ಸನಲ್ ಕೆಲಸಗಳಿಗೆ ಯಾರಾದರೂ ಲೇಡಿ ವರ್ಕ್ ಬೇಕು ಅನಿಸುತ್ತಿತ್ತು. ಆಗಲಾದರೂ ಮನೆಯಲ್ಲಿ ಸ್ವಲ್ಪ ಆರಾಮಾಗಿ ಇರಬಹುದಿತ್ತು. ಸೊ ಸಾಮ್ರಾಟ್ ಹತ್ತಿರ ಈ ವಿಷಯದ ಕುರಿತು ಮಾತನಾಡಬೇಕು ಎಂದುಕೊಂಡಳು. ಅಂದು ರಾತ್ರಿ ಸಾಮ್ರಾಟ್ ಮನೆಗೆ ಬಂದಾಗ ಈ ವಿಷಯದ ಕುರಿತು ಚರ್ಚೆ ಮಾಡಿದಾಗ, ಇರೋ ನಿನ್ನೊಬ್ಬಳನ್ನೇ ನನಗೆ ಸಹಿಸೋಕೆ ಸಹಿಸಿಕೊಳ್ಳೋಕೆ ಆಗಲ್ಲ, ಹುಡುಗಿಯರ ಮುಖ ನೋಡಿದ್ರೇನೆ ನನಗೆ ಸಿಟ್ಟು ಬರುತ್ತೆ, ಅಂಥದ್ರಲ್ಲಿ ಲೇಡಿ ವರ್ಕರ್ಸ್ನ ಬೇರೆ ಅರೇಂಜ್ ಮಾಡ್ಬೇಕಂತೆ ಎಂದು ಸಿಡುಕಿಕೊಂಡು ಹೋದವನನ್ನು ನೋಡಿ ಬೇಸರವಾಯಿತು ಸಿರಿಗೆ. ಅವಳ ಮಾತನ್ನು ಅರ್ಥ ಮಾಡಿಕೊಳ್ಳೋದು ಹಾಗೆ ಇರಲಿ, ಕೊನೆ ಪಕ್ಷ ಅವಳು ಹೇಳುತ್ತಿರುವುದನ್ನು ಸರಿಯಾಗಿ ಕೇಳಿಸಿಕೊಳ್ಳೋಕ್ಕೂ ಅವನು ರೆಡಿ ಇರಲಿಲ್ಲ. ಮಾರನೆಯ ದಿನ ಬೆಳಗ್ಗೆ ಶೂಟಿಂಗ್ ಸ್ಪಾಟ್ ಬಳಿ ಮೀಡಿಯಾದ ದಂಡೇ ಬಂದು ನಿಂತಿತ್ತು. ಮನೆಯ ಬಳಿ ಅವನನ್ನು ಮಾತನಾಡಿಸಲು ಅವಕಾಶ ಕೊಡದಿದ್ದ ಕಾರಣ ಶೂಟಿಂಗ್ ಸ್ಪಾಟ್ ಬಳಿ ಬಂದಿದ್ದರು ಎಲ್ಲರೂ. ಶತಾಯಗತಾಯ ಅವನ ಮದುವೆ ವಿಷಯವನ್ನು ತಿಳಿದುಕೊಳ್ಳಲೇಬೇಕಿತ್ತು ಅವರು. ಅಷ್ಟರಲ್ಲೇ ಸಾಮ್ರಾಟ್ನ ಬ್ಲಾಕ್ ರೋಲ್ಸ್ ರಾಯ್ಸ್ ಕಾರ್ ಬಂದು ನಿಂತಾಗ ಅವನ ಕಾರಿನ ಸುತ್ತ ರಿಪೋರ್ಟರ್ಗಳೆಲ್ಲ ಸುತ್ತುವರೆದರು. ಆಗ ಸಾಮ್ರಾಟ್, ಡ್ರೈವರ್ ಕಾರ್ ಯಾಕೆ ನಿಲ್ಲಿಸಿದ್ದು, ಶೂಟಿಂಗ್ ಸ್ಪಾಟ್ ಒಳಗೆ ನಡಿ ಎಂದು ಆರ್ಡರ್ ಮಾಡಿದವನಿಗೆ, ಸರ್ ಮುಂದೆ ಕಾರ್ ಮೂವ್ ಆಗೋಕ್ಕೂ ಬಿಡದ ರೀತಿ ಮೀಡಿಯಾದವರೆಲ್ಲ ಮುತ್ತಿಕೊಂಡಿದ್ದಾರೆ ಎಂದನು ಡ್ರೈವರ್. ಮೀಡಿಯಾದವರು ಕೇಳೋ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡೋದು ಅವನಿಗೆ ಒಂದು ಕಿರಿಕಿರಿಯ ಕೆಲಸ. ಹಾಗೆ ಒಂದಕ್ಕೆ ಹತ್ತು ಸೇರಿಸಿಕೊಂಡು ಸುದ್ದಿ ಮಾಡೋ ಮೀಡಿಯಾದವರನ್ನ ಆದಷ್ಟು ತನ್ನಿಂದ ದೂರ ಇಡಲು ನೋಡುತ್ತಿದ್ದ. ಆದರೆ ಇಂದು ತನ್ನಿಂದ ದೂರ ಇಡಲು ನೋಡುತ್ತಿದ್ದ. ಆದರೆ ಇಂದು ಅವನ ಉತ್ತರ ಕೊಡದೆ ಮುಂದೆ ಹೋಗದೇ ಇರೋ ಹಾಗೆ ಅಡ್ಡಗಟ್ಟಿದ್ದರಿಂದ ಕಾರಿನಿಂದ ಇಳಿದು ಇಳಿದನು. ಅದಕ್ಕೋಸ್ಕರನೇ ಕಾಯ್ತಾ ಇದ್ದವರ ಹಾಗೆ ಒಂದೇ ಉಸಿರಿಗೆ ಪ್ರಶ್ನೆ ಕೇಳೋದಕ್ಕೆ ಶುರು ಮಾಡಿದ್ದರು. ಆಗ ಸಾಮ್ರಾಟ್ನ ಬಾಡಿಗಾರ್ಡ್ಸ್ಗಳು ಬಂದು ಎಲ್ಲರನ್ನೂ ಅವನಿಂದ ಸ್ವಲ್ಪ ಅಂತರದಲ್ಲಿ ನಿಲ್ಲುವಂತೆ ನೋಡಿಕೊಂಡಿದ್ದರು. ಮೀಡಿಯಾ ಜನಗಳ ಜೊತೆ ಸಿರಿ ಸಹ ಇದ್ದಳು. ಅವಳು ಸುಮ್ಮನೆ ಹಿಂದೆ ನಿಂತಿದ್ದಳು ಅಷ್ಟೇ. ತಾವು ಎಷ್ಟೇ ಪ್ರಶ್ನೆ ಕೇಳಿದರೂ ಅವರು ನಿಜ ಹೇಳೋದಿಲ್ಲ ಅನ್ನುವುದು ಅವಳಿಗೆ ಗೊತ್ತಿರೋದ್ರಿಂದ ಮೈ ಮೇಲೆ ಬಿದ್ದು ಪ್ರಶ್ನೆ ಮಾಡೋ ಅಗತ್ಯ ಇಲ್ಲ ಎಂದುಕೊಂಡಿದ್ದಳು. ಆಗ ಒಬ್ಬ ರಿಪೋರ್ಟರ್, ಸರ್ ನಿಮಗೆ ಮದುವೆ ಆಗಿದೆ ಅನ್ನೋ ವಿಷಯ ಗೊತ್ತಾಯಿತು, ಅದು ನಿಜಾನಾ? ಹ್ಮ್ ಹೌದು, ನನಗೆ ಮದುವೆ ಆಗಿದೆ ಎಂದು ಗಂಭೀರ ಮುಖಭಾವದಿಂದ ಉತ್ತರಿಸಿದ್ದ. ಅವನ ಮಾತು ಕೇಳುತ್ತಿದ್ದ ಸಿರಿಯ ಹುಬ್ಬುಗಳು ಬೆಸೆದವು. ಇದೇನಿದು, ಮದುವೆ ಆಗಿರೋ ವಿಷಯನೇ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿದ್ದವರು ಇವರೇ, ಮತ್ತೆ ಈಗ ಇವರೇ ನನಗೆ ಮದುವೆ ಆಗಿದೆ ಅಂತ ಹೇಳ್ತಾ ಇದ್ದಾರಲ್ಲ. ಸುಶಾಂತ್ ಹೇಳಿದ ಹಾಗೆ ಸುಳ್ಳು ಹೇಳಿ ಮ್ಯಾನೇಜ್ ಮಾಡ್ತಾರೇನೋ ಅಂದ್ಕೊಂಡಿದ್ದೆ ಎಂದು ಯೋಚಿಸುತ್ತಿದ್ದಳು ಸಿರಿ. ಸರ್, ಯಾರಿಗೂ ಗೊತ್ತಾಗದ ಹಾಗೆ ಯಾಕೆ ಸೀಕ್ರೆಟ್ ಆಗಿ ಮದುವೆ ಆಗಿದ್ದು? ಇದರ ಹಿಂದೆ ಯಾವುದಾದ್ರೂ ಕಾರಣ ಇತ್ತಾ? ಕೇಳಿದ ಮತ್ತೊಬ್ಬ ರಿಪೋರ್ಟರ್. ಅಂತ ಬಲವಾದ ಕಾರಣ ಏನೂ ಇಲ್ಲ, ಸಿಂಪಲ್ ಆಗಿ ಮದುವೆ ಆಗಬೇಕು ಅನ್ನೋದು ನನ್ನ ವೈಫ್ ಆಸೆ ಆಗಿತ್ತು ಎಂದು ಹಿಂದೆ ನಿಂತಿದ್ದ ಸಿರಿಯನ್ನು ನೋಡಿಕೊಂಡು ಹೇಳಿದ. ಅವನ ಮಾತು ಕೇಳಿ ಸಿರಿಯ ಕಣ್ಣು ಕಾಸಗಲವಾಗಿದ್ದವು. ನಾನು ಯಾವಾಗ ಹೇಳ್ದೆ ಎನ್ನುವಂತೆ. ಸರ್, ನಿಮ್ಮ ವೈಫ್ ಹೆಸರೇನು? ಮತ್ತೊಂದು ಪ್ರಶ್ನೆ ತುಂಬಿ ತೂರಿ ಬಂತು ಅವರ ಮಧ್ಯದಿಂದ. ಈ ಪ್ರಶ್ನೆ ಕೇಳಿ ಈಗ ಏನು ಹೇಳಬಹುದು ಅನ್ನೋ ಕಾತುರತೆಯ ಕಣ್ಣುಗಳಿಂದ ಅವನನ್ನೇ ನೋಡುತ್ತಿದ್ದಳು ಸಿರಿ. ಆ ಪ್ರಶ್ನೆಗೆ ಹತ್ತು ಸೆಕೆಂಡ್ಗಳ ಅಂತರ ಕೊಟ್ಟು ಸಿರಿಯನ್ನೇ ದೀರ್ಘವಾಗಿ ದಿಟ್ಟಿಸಿ, ಸಿರಿ ಸಾಮ್ರಾಟ್ ವಸಿಷ್ಠ ಎಂದು ಹೇಳಿಯೇ ಬಿಟ್ಟ ಸಾಮ್ರಾಟ್.